ನಾವು ಬಿ ಎ ಜರ್ನಲಿಸಮ್ ಮಾಡಿದ್ದೀನಿ ಪ್ರೆಸಿಡೆನ್ಸಿ ಕಾಲೇಜಲ್ಲಿ.
ಹಾಂ.
ಹತ್ತು ವರ್ಷದಿಂದ ಕೃಷಿ ಕಡೆಗೆ ಬಂದೆ.
ಹ್ಞೂ.
ಮೊದಲಿಂದನೂ ನಾವು ಜಾಸ್ತಿ ಹುಳ ಮೇಯಿಸ್ತಾ ಇದ್ವಿ, ರೇಷ್ಮೆ ಹುಳ, ದ್ರಾಕ್ಷಿ ಜಾಸ್ತಿ ನಮ್ಮದು, ತೊಗರಿ ಮತ್ತು ಅವರೆ, ಸೋರೆಕಾಯಿ ಹಾಕಿದ್ದೀವಿ.
ಹಾಂ, ಹೌದು. ಹ್ಞೂ.
ಒಂದು ಬ್ಯಾಚ್ ಹೀರೆಕಾಯಿ ಇದೆ, ಇನ್ನೊಂದು ಬ್ಯಾಚು ಹೀರೆಕಾಯಿ ಇದೆ, ಹಸು ಇದೆ. ಟೂ ಟೈಮ್ಸ್ ಸೇರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಹಾಕ್ತೀವಿ. ಸೊ ಅಲ್ಲೂ ಇನ್ಕಮ್ ಇದೆ.
ಹ್ಞೂ.
ಇದು ಮುಕ್ಕಾಲು ಎಕರೆ ನೂರೈವತ್ತು ಗುಣಿ, ಒಂದು ಗುಣಿಗೆ ಎರಡು ಗಿಡ ಮೂರು ಗಿಡ ಟೈಪ್ ಹಾಕೊಂಡಿದೀವಿ.
ಮುಕ್ಕಾಲು ಎಕರೆ. ಹಾಂ.
ಜೀವಾಮೃತ ಇದೆಲ್ಲ ಕೊಡ್ತೀವಿ. ಏಪ್ರಿಲ್ ಮೇ ಆ ಟೈಮಲ್ಲಿ ನಾಟಿ ಮಾಡ್ಕೊಂಡ್ರೆ ಫಾರ್ಟಿ ಡೇಸ್ಗೆಲ್ಲನೂ ಶಾಂಪಲ್ ಸ್ಟಾರ್ಟ್ ಆಗುತ್ತೆ. ಗೊಣೆ ಹುಳ ಬಂದು ಇರುತ್ತೆ, ಅದು ಸ್ವಲ್ಪ ಕಾಟ ಕೊಡುತ್ತೆ.
ಹಾಂ. ಓ, ಇದು ಬಂದ್ಬಿಡತ್ತೆ.
ಪ್ರತಿದಿನ ಕಟಾವು ಮಾಡಬೇಕು. ಮತ್ತೆ ಇದು ಟೂ ಡೇಸ್ ರೆಡಿ ಆಗ್ಬಿಡುತ್ತೆ. ಡೈಲಿ ಚೆನ್ನಾಗಿ ನೀರು ಕೊಡಬೇಕು, ಫುಡ್ ಕೊಡಬೇಕು.
ಹಾಂ.
ಊಜಿ ಕಾಟ ಜಾಸ್ತಿ ಇದೆ. ಈ ತರ ಡೋನಿ ಬೀಳೋದ್ರಿಂದ ನಾವು ನೋಡ್ಕೊಂಡು ಸ್ವಲ್ಪ ಪೆಸ್ಟಿಸೈಡ್ಸ್ ಮಾಡ್ಕೊಬೇಕು. ಇದು ಮುಕ್ಕಾಲು ಎಕರೆಗೆ ಬಂದ್ಬಿಟ್ಟು ನೂರೈವತ್ತು ಗುಣಿ, ನಾವು ಆಲ್ಮೋಸ್ಟ್ ಒಂದು ನಾನ್ನೂರಿಂದ ನಾನ್ನೂರೈವತ್ತು ಗಿಡ ನಾಟಿ ಮಾಡಿದೀವಿ. ಆಕ್ಚುಲಿ ಎರಡು ಗಿಡ ಮಾಡ್ಕೊಂಡ್ರೆ ಕರೆಕ್ಟ್ ಆಗಿರುತ್ತೆ. ಫೋರ್ ಮೀಟರ್ಸ್ ವರೆಗೂ ಹೋಗ್ತಾ ಇದ್ದಂಗೆನೆ ಕೊಡಿ ಹಾಲ್ಟ್ ಮಾಡಬೇಕು. ಕಟ್ ಮಾಡಿದ ತಕ್ಷಣ ಇಲ್ಲೆಲ್ಲಾನು ಓಪನ್ ಆಗುತ್ತೆ.
ಸ್ಟಾಪ್ ಮಾಡುತ್ತಾ?
ನೋಡಿ, ಇಲ್ಲಿ ಓಪನ್ ಆಗಿದೆ, ಇಲ್ಲಿ ಓಪನ್ ಆಗ್ತಾ ಇದೆ, ಇಲ್ಲೂ ಓಪನ್ ಆಗ್ತಾ ಇದೆ.
ಹಾಂ.
ವೆದರ್ ಸಪೋರ್ಟ್ ಮಾಡ್ಬಿಟ್ರೆ ಫೈವ್ ಮಂತ್ಸ್ ವರ್ಗು ನಾವು ಗಿಡ ಮೇಂಟೈನ್ ಮಾಡ್ಬೋದು. ರಿಲಯನ್ಸ್ಗೆ ಕೊಡ್ತಾ ಇದೀವಿ.
ಮಾಡ್ಕೊಂಡಿದ್ದೀರಾ?
ಡೈಲಿ ನೀರು ಕೊಡ್ಲೇಬೇಕು. ಇದು ಮುಕ್ಕಾಲು ಎಕರೆಗೆ ಫಸ್ಟ್ ಶಾಂಪಲ್ ಬಂದು ಒಂದು ಐವತ್ತರಿಂದ ನೂರು ಕೆ ಜಿವರೆಗೂ ಕೊಯ್ಯುತ್ತೆ. ಎರಡು ಟನ್ ಕಟಾವ್ ಆಗಿದೆ ಆಲ್ರೆಡಿ.
ಹಾಗೆ
ಸರ್, ಇವಾಗ ಒಳ್ಳೆ ರೇಟ್ ಇದೆ. ರೇಟ್ ಇರೋದ್ರಿಂದ ಒಂದು ಎರಡರಿಂದ ಮೂರು ಲಕ್ಷವರೆಗೂ ಮಾಡ್ಬೋದು. ಇದು ಮೊದಲಿಂದನೂ ಸೋರೆಕಾಯಲ್ಲಿ ಈಸ್ಟ್ ವೆಸ್ಟೇ ಫೇಮಸ್ಸು.
ನಿಮ್ಗೆ ಅನ್ಸಿದೆ.
ನಮಸ್ಕಾರ, ನನ್ನ ಹೆಸರು ಅಭಿಷೇಕ್ ಗೌಡ, ಕೊಮ್ಮಸಂದ್ರ ಕೊಮ್ಮಸಂದ್ರ ಗ್ರಾಮ, ವಿಜಯಪುರ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ರೂರಲ್ ಬರುತ್ತೆ.
ಹ್ಞೂ. ಹಾಂ ಹಾಂ.
ಎಲ್ಲ ಎಜುಕೇಷನ್ ಎಲ್ಲ ಮುಗಿಸ್ಕೊಂಡು
ಸೊ ನೀವು ಎನಿ ಎಜುಕೇಷನ್ ಮಾಡಿದಿರಿ ಜನ?
ನಾವು ಬಿ ಎ ಜರ್ನಲಿಸಮ್ ಮಾಡಿದ್ದೀನಿ ಪ್ರೆಸಿಡೆನ್ಸಿ ಕಾಲೇಜಲ್ಲಿ.
ಹಾಂ. ಓ, ಸೂಪರ್.
ಎಜುಕೇಷನ್ ಮುಗಿಸ್ಕೊಂಡು ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಯಿತು. ಹತ್ತು ವರ್ಷದಿಂದ ಕೃಷಿ ಕಡೆಗೆ ಬಂದೆ.
ಹ್ಞೂ. ಹಾಂ, ಸುಮಾರು ಹತ್ತು ವರ್ಷದಿಂದ ಕೃಷಿನೇ ಮಾಡ್ತಿದ್ದೀರಾ?
ಹತ್ತು ವರ್ಷದಿಂದನೂ ಕೃಷಿ ಮಾಡ್ತಾಯಿದ್ದೀವಿ.
ಹಾಂ.
ಸ್ಟಾರ್ಟಿಂಗಲ್ಲಿ ಒಂದು ಐದು ವರ್ಷ ಟ್ರ್ಯಾಕ್ಟರ್ ಎಲ್ಲ ಓಡಿಸ್ಕೊಂಡಿದ್ದೆ.
ಹಾಂ.
ಆಮೇಲೆ ಪೂರ್ತಿ ಇವಾಗ ಪೂರ್ತಿ ಟ್ರ ಇದಕ್ಕೆ ಬಂದಿದ್ದೀವಿ, ಬೆಳೆ ಇದಕ್ಕೆ ಬಂದ್ವಿ.
ಹಾಂ. ಹಾಂ. ಹಾಂ.
ಎಲ್ಲ ನಮ್ಮ ಮೊದಲಿಂದನೂ ನಾವು ಜಾಸ್ತಿ ಹುಳ ಮೇಯಿಸ್ತಾ ಇದ್ವಿ, ರೇಷ್ಮೆ ಹುಳ.
ಹಾಂ ಹಾಂ, ಹೌದೌದು.
ಆಮೇಲೆ ದ್ರಾಕ್ಷಿ ಜಾಸ್ತಿ ನಮ್ಮದು, ಕಪ್ಪು ದ್ರಾಕ್ಷಿ.
ಹಾಂ.
ಮತ್ತು ಈ ಸೈಡ್ ಎಲ್ಲನೂ ಆಲ್ಮೋಸ್ಟ್ ಅಲ್ಲಿ ವೈಟು, ಕಪ್ಪುದು ಮತ್ತು ಸೀಡ್ಲೆಸ್ಸು ಈ ಥರ ಎಲ್ಲ ಚೇಂಜಸ್ ಇದ್ದಾವೆ.
ಹೌದು. ಹಾಂ.
ನಾವು ಜಾಸ್ತಿ ಬಂದು ಕಪ್ಪು ದ್ರಾಕ್ಷಿನೇ.
ಹಾಂ. ಹಾಂ.
ಆವಾಗ ಆವಾಗ ಸೆಂಟ್ರಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ನೀರು ಉಳ್ಕೊಳ್ಳೋದ್ರಿಂದ ಚಿಲ್ಲೆ ಬೆಳೆ ಏನಾದರೂ ಇಟ್ಕೊತೀವಿ.
ಹಾಂ. ಹಾಂ.
ತರಕಾರಿ ಸ್ವಲ್ಪ ಧನಿಯಾ ಸೊಪ್ಪು, ಬೇರೆ ಬೇರೆ ಏನಾದರೂ ನೋಡಿಕೊಂಡು ಮಾಡ್ಕೊತೀವಿ. ತೊಗರಿ ಮತ್ತು ಅವರೆ, ಇವಾಗ ಈ ಸೋರೆಕಾಯಿ ಹಾಕಿದ್ದೀವಿ.
ಹ್ಞೂ.
ಒಂದು ಬ್ಯಾಚ್ ಹೀರೆಕಾಯಿ ಇದೆ, ಇನ್ನೊಂದು ಬ್ಯಾಚು ಹೀರೆಕಾಯಿ ಇದೆ.
ಹಾಂ.
ಎಲ್ಲ ಡೇ ಸ್ವಲ್ಪ ಸ್ವಲ್ಪ
ಸೊ ನೀವು ಜರ್ನಲಿಸಮ್ ಮಾಡಿದ್ರಲ್ಲ, ಅಲ್ಲೇ ಕೆಲಸ ಮಾಡಬೇಕು ಅಂತ ಅನಿಸ್ಲಿಲ್ವಾ ಜನರಲ್ ಆಗಿ?
ಎಜುಕೇಷನ್ ಇರಬೇಕು, ಅದರ ಗ್ರ್ಯಾಜುಯೇಷನ್ಗೋಸ್ಕರ ಮಾಡಿದ್ದೀನಿ.
ಹಾಂ. ಹಾಂ.
ಯಾವತ್ತಾದರೂ ಆಮೇಲೆ ಒಂದೇ ಒಂದೇ ಇದ್ರ ಮೇಲೆ ಹೋಗಬಾರ್ದು.
ಹಾಂ.
ಜಸ್ಟ್ ನಾವು ಕೃಷಿ ಒಂದೇ ಅಂದ್ಕೊಂಡು ಹೋದ್ರೂ ಕಷ್ಟ ಆಗುತ್ತೆ.
ಹಾಂ.
ಎರಡಿರಬೇಕು ಇನ್ಕಮ್ ಬಂದು ಎರಡಿದ್ದರೆ ಏನಾದರೂ ಒಂದು ಸಣ್ಣ ಪುಟ್ಟ ಸಿಂಪಲ್ಲಾಗಿ ಯಾವುದಾದ್ರು ಒಂದು ಬಿಸ್ನೆಸ್ಸೇ ಆಗಲಿ ಏನೇ ಆಗಲಿ ಇದ್ದರೆ ಅನುಕೂಲ.
ಹಾಂ.
ಇವಾಗ ನೋಡಿರಿ, ಹಸು ಇದೆ, ಅಲ್ಲೂ ಹಾಲು ಹಾಕ್ತೀವಿ. ಅಲ್ಲೂ ಒಂದು ಹತ್ತರಿಂದ ಹದಿನೈದು ಲೀಟ್ರ್ವರೆಗೂ ಹಾಲು ಹಾಕ್ತೀವಿ.
ಟೂ ಟೈಮ್ಸ್ ಸೇರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಹಾಕ್ತೀವಿ. ಸೊ ಅಲ್ಲೂ ಇನ್ಕಮ್ ಇದೆ, ಇಲ್ಲೂ ಇನ್ಕಮ್ ಇದೆ.
ಹ್ಞೂ ಹೌದು.
ಯಾವುದಾದ್ರೂ ಒಂದು ಮ್ಯಾನೇಜ್ ಆಗುತ್ತೆ, ಮ್ಯಾನೇಜ್ ಮಾಡ್ಕೊಂಡು ಮಾಡ್ಕೊತೀವಿ.
ಹ್ಞೂ ಸೊ ಈಗ ಒಂದು ಎಷ್ಟು ಎಕರೆಯಲ್ಲಿ ನೀವು ಕೃಷಿ ಮಾಡ್ತಾ ಇದ್ದೀರಾ?
ನಾವು ಇವಾಗ ಆರು ಎಕರೆವರೆಗೂ ಮಾಡ್ತಾಯಿದ್ದೀವಿ. ಆರು ಎಕರೆಯಲ್ಲಿ ಒಂದು ನಾಲ್ಕು ಎಕರೆ ದ್ರಾಕ್ಷಿ ಇದೆ, ಒಂದು ಎರಡು ಎಕರೆ ಚಿಲ್ಲರೆ ಬೆಳೆಗೆ ಮಾಡ್ಕೊಂಡಿದ್ದೀವಿ.
ಹಾಂ ಹ್ಞೂ
ಒಂದು ಮುಕ್ಕಾಲು ಎಕರೆ ಇವಾಗ ಇದು ಸೊರೆ ಗಿಡ ಓಡ್ತಾ ಇದೆ.
ಹ್ಞೂ
ಒಂದು ಅರ್ಧ ಎಕರೆ ಹೀರೆ ಗಿಡ ಆಲ್ರೆಡಿ ಕ್ರಾಪ್ ಕ್ಲಿಯರ್ ಆಗ್ತಾ ಬಂದಿದೆ.
ಹಾಂ ಹಾಂ
ಇನ್ನೊಂದು ಬ್ಯಾಚ್ ಬಂದು ಇವಾಗ ಸ್ಟಾರ್ಟ್ ಆಗ್ತಾ ಇದೆ.
ಹಾಂ
ಬೆ ಸ್ವಲ್ಪ ನೀರಿಗೆ ಸುಮ್ ತುಂಬ ಕಷ್ಟ ಇತ್ತು.
ಹಾಂ
ಆಮೇಲೆ ಈ ಕೆರೆಗಳಿಗೆ ನೀರು ಬಿಟ್ಟು ಬೆಂಗಳೂರು ನೀರು ಬಿಟ್ಟ ಮೇಲೆ ಸ್ವಲ್ಪ ಪರವಾಗಿಲ್ಲ, ಇವಾಗ ಸ್ವಲ್ಪ ಎಲ್ಲನೂ ಅನುಕೂಲ ಆಗಿದೆ.
ಹಾಂ
ಮತ್ತು ಲಾಸ್ಟ್ ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್ ಬಂದು ಒಳ್ಳೆ ಮಳೆ ಬಿತ್ತು, ಅದರಿಂದ ಇಂಪ್ರೂವ್ಮೆಂಟ್ ಆಗಿದೆ. ಮತ್ತು ಇನ್ನೂ ಸ್ವಲ್ಪ ನೀರು ಮಾಡ್ಕೊಬೇಕು, ನೀರು ಸಾಲಲ್ಲ.
ಹಾಂ
ಸ್ವಲ್ಪ ಕರೆಂಟ್ಗಳು ಅಷ್ಟೇ ಇರೋದ್ರಲ್ಲಿ ಪರವಾಗಿಲ್ಲ, ಕೊಡ್ತಾ ಇದ್ದಾರೆ. ಅದರಿಂದ ಸೋಲಾರ್ ಒಂದು ಹಾಕ್ಸ್ಕೊಂಡಿದ್ದೀವಿ, ಬೆಟರು ಅಂಥೇಳಿ ಅದರಿಂದ ಮ್ಯಾನೇಜ್ ಆಗ್ತಾಯಿದೆ.
ಓ ಸೂಪರ್. ಹಾಂ, ಸೊ ಇದು ಬಂದು ಎಷ್ಟು ಎಲ್ಲ ಸೋರೆಕಾಯಿ ಅಲ್ವಾ ಇದು?
ಇದೆಲ್ಲ ಸೋರೆಕಾಯಿ.
ಎಷ್ಟು ಎಕರೆ ಹಾಕಿದ್ದೀರಾ ಇದು?
ಇದು ಮುಕ್ಕಾಲು ಎಕರೆ ನೂರೈವತ್ತು ಗುಣಿ.
ಮುಕ್ಕಾಲು ಎಕರೆ. ಹಾಂ
ಒಂದು ಗುಣಿಗೆ ಎರಡು ಗಿಡ, ಮೂರು ಗಿಡ, ಒಂದು ಗಿ ಎರಡು ಗಿಡ ಮೂರು ಗಿಡ ಟೈಪ್ ಹಾಕ್ಕೊಂಡಿದ್ದೀವಿ.
ಹ್ಞೂ ಹಾಂ
ಸ್ವಲ್ಪ ಇದರಲ್ಲೂ ಒಂದು ಒಂದೊಂದು ಡ್ಯಾಮೇಜು ಬಂದಿದೆ. ವಿಲ್ಟ್ ಬರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಹಾಂ
ಬಟ್ ಅದಕ್ಕೆ ಏನೇನು ಡ್ರಂಚಿಂಗ್ ಕೊಡಬೇಕು ಎಲ್ಲ ಕೊಟ್ಟು ಕೊಟ್ಕೊಂಡು ಪೆಸ್ಟಿಸೈಡ್ಸು ಮತ್ತು ಬೇಸಾಯ ಆದಷ್ಟು ಜೀವಾಮೃತ ಇದೆಲ್ಲ ಕೊಡ್ತೀವಿ. ಇದು ಸೋರೆಕಾಯಿ ಗಿಡ.
ಹಾಂ
ಇದರಲ್ಲಿ ಫಸ್ಟು ಒಂದು ಈ ಸೀಸನ್ ಬಂದ್ಬಿಟ್ಟು ನಾವು ಒಂದು ಏಪ್ರಿಲ್ ಮೇ ಆ ಟೈಮಲ್ಲಿ ನಾಟಿ ಮಾಡಿಕೊಂಡ್ರೆ ಆಲ್ಮೋಸ್ಟು ಒಂದು ಒನ್ ಆ್ಯಂಡ್ ಫಾರ್ಟಿ ಡೇಸ್ಗೆಲ್ಲನೂ ಶಾಂಪಲ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಫಾರ್ಟಿ ಟು ಫಿಫ್ಟಿ ಡೇಸ್ಗೆ
ಸೊ ಇದು ಬಂದು ನೀವು ನರ್ಸರಿಯಲ್ಲಿ ತಂದು ಗಿಡ ನೆಡೋದಾ?
ನಾವೇ ಬೀಜ ಕೊಟ್ಟು, ನಾವೇ ಸ್ವಂತ ಬೀಜ ಕೊಟ್ಟು ನರ್ಸರಿಗೆ, ಆ ನರ್ಸರಿಯಲ್ಲಿ ಎಲ್ಲ ಒಂದು ಹದಿನೈದು ದಿವಸ ಆಗುತ್ತೆ ನಾರೆಲ್ಲ ರೆಡಿ ಆಗೋದಕ್ಕೆ.
ಹಾಂ ಹಾಂ ಹಾಂ
ನಾರು ತೊಗೊಂಬಂದು ಆ್ಯಕ್ಚುಲಿ ಬೆಡ್ ಮಾಡಿಕೊಂಡು ಮಂಚಿಂಗ್ ಪೇಪರ್ ಮಾಡಿ ಎಲ್ಲ ಮಾಡಬೇಕು.
ಹಾಂ
ಸೊ ನಮ್ಮದು ಬಂದು ಸ್ವಲ್ಪ ಗಟ್ಟಿ ಭೂಮಿ, ಕಲ್ಲು ಭೂಮಿ ಇರೋದ್ರಿಂದ ಮತ್ತು ನೀರೆಲ್ಲೂ ನಿಲ್ಲೋದಿಲ್ಲ, ಅದರಿಂದ ಹೊರಟೋಗುತ್ತೆ.
ಹಾಂ ಹಾಂ ಹಾಂ
ಹೊರಟೋಗೋದ್ರಿಂದ ನಾವೇನು ಮಾಡಿದ್ದೀವಿ, ಒಂದೇ ಗುಣಿಗೆ ಹಾಕಿದ್ದೀವಿ.
ಹಾಂ ಸೊ ಈ ಥರ ಒಂದೇ ಗುಣಿಗೆ ನೀವು ನಾಲ್ಕು ಗಿಡ ಹಾಕಿದ್ದೀರಾ?
ಅದರಲ್ಲಿ ನಾವು ಇಲ್ಲಿ ದ್ರಾ ಹೌದು ಹೌದು ಹೌದು
ಹಾಂ ಹಾಂ ನಾಲ್ಕು ಗಿಡ ಹಾಕಿ ಸೊ ಹಿಂಗೆ ನಿಮಗೆ ಆಲ್ರೆಡಿ ಇದು ದ್ರಾಕ್ಷಿ ತೋಟ ಆಗಿರೋದ್ರಿಂದ ಹಿಂಗೆ ಮೇಲೆ ಕಟ್ಟಿಬಿಟ್ಟಿದ್ದೀರಾ?
ಹೌದು ಹೌದು ಹೌದು.
ಹಾಂ
ಇನ್ನು ಒಬ್ಬೊಬ್ಬರು ಬಂದು ಎಲ್ಲನೂ ಕಡ್ಡಿ ಹಾಕ್ಬಿಟ್ಟು ಎಲ್ಲ ಮಾಡ್ತಾರೆ.
ಹಾಂ
ಬಟ್ ಅದು ಓಕೆನೇ, ಆದರೆ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಏನಾದರೂ ತುಂಬ ಯಥೇಚ್ಛವಾದ ಮಳೆ ಆದಾಗ ಏನಾಗುತ್ತೆ ಅಂದರೆ ಎಲ್ಲ ಬಿದ್ದೋಗ್ಬಿಡುತ್ತೆ.
ಹೌದು. ಹಾಂ
ಅದರಿಂದ ನಮ್ಮ ಕಡೆ ಎಲ್ಲನೂ ಇವಾಗ ನಾವು ದ್ರಾಕ್ಷಿ ಇದ್ದಿದ್ದರಿಂದ ಇದಕ್ಕೆ ದ್ರಾಕ್ಷಿ ಇದಕ್ಕೆ ಮಾಡ್ಕೊಂಡಿದ್ದೀವಿ.
ಸೊ ಇಲ್ಲಿ ದ್ರಾಕ್ಷಿ ಇರಲಿಲ್ಲ ಅಂದರೆ ನೀವು ಯಾವ ಮೆಥಡಲ್ಲಿ ಮಾಡ್ತಿದ್ರಿ? ಕಡ್ಡಿನೇ?
ದ್ರಾಕ್ಷಿ ಇಲ್ಲ ಅಂದಿದ್ರೆ ಕಡ್ಡಿ, ಈಪ್ಲಿಸ್ ಕಡ್ಡಿ ತಂದು ಈಪ್ಲಿಸ್ ಕಡ್ಡಿ ಹಾಕ್ಬಿಟ್ಟು ಅದಕ್ಕೆ ಎಲ್ಲನೂ ಬಾರ್ಡ್ರ್ ಕಟ್ಟಿ ಕಂಬಿಯಲ್ಲಿ ಇದು ಮಾಡಿ, ಆಮೇಲೆ ಪ್ಲಾಸ್ಟಿಕ್ ವಯರ್ ಬರುತ್ತೆ, ಏನು ಗ್ರೀನ್ ವಯರ್ ಅಂತ ಟೊಮೆಟೊಗೆಲ್ಲನೂ ಯೂಸ್ ಮಾಡ್ತಾರೆ.
ಹಾಂ ಹಾಂ ಹೌದು. ಹಾಂ
ಅದನ್ನು ಎಳೆದ್ಬಿಟ್ಟು ಅದಕ್ಕೆ ಹಬ್ಬಿಸ್ಕೊಂಡು ಮಾಡ್ಬೋದು, ಇದು ಮಾಡ್ಬೋದು.
ಹಾಂ
ಇದು ಡೈಲಿ ಕಟಾವು ಇರುತ್ತೆ. ಕಾಯಿ ಬಂದು
ಹಾಂ ಹಾಂ ಈಗ ಸೋರೆಕಾಯಿ ಹಾಕ್ತಿರಲ್ಲ, ಹಾಕಿದ ಮೇಲೆ ಎಷ್ಟು ತಿಂಗಳಿಗೆ ಫಸ್ಟ್ ಕಟಾವು ಬರುತ್ತೆ? ಫಸ್ಟ್ ಕಾಯಿ?
ನಲವತ್ತು ದಿವಸ, ಒಂದೂವರೆ ತಿಂಗಳು, ನಲವತ್ತರಿಂದ ಐವತ್ತು ದಿವಸಕ್ಕೆ ಫಸ್ಟ್ ಹದಿನೈದು ದಿವಸ ಬಂದು ನರ್ಸರಿಯಲ್ಲಿರುತ್ತೆ.
ಹಾಂ
ಆಮೇಲೆ ತಂದು ನಾಟಿ ಮಾಡಿದಾದಮೇಲೆ ಒಂದು ತ್ರೀ ಡೇಸ್ ಬಿಟ್ಕೊಂಡು ನೋಡಿಕೊಂಡು ಸ್ವಲ್ಪ ಡ್ರಂಚಿಂಗ್ ಮಾಡ್ಕೊಬೇಕು. ಗೊಣ್ಣೆ ಹುಳ ಏನಂತಾರೆ, ಗೊಣ್ಣೆ ಹುಳ ಬಂದು ಇರುತ್ತೆ, ಅದು ಸ್ವಲ್ಪ ಕಾಟ ಕೊಡುತ್ತೆ.
ಹಾಂ ಹಾಂ ಹಾಂ
ಸೊ ಅದನ್ನು ನೋಡಿಕೊಂಡು ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿಕೊಂಡ್ರೆ ಆಮೇಲೆ ಸ್ವಲ್ಪ ಬೆಡ್ ಮಾಡ್ಕೊಂಬಿಟ್ರೆ, ಸ್ವಲ್ಪ ಬೆಡ್ ಮಾಡ್ಕೊಳೋದ್ರಿಂದ ಸ್ವಲ್ಪ ನಾರ್ಮಲಾಗಿ ಬೆಡ್ ಮಾಡ್ಕೊಳೋದ್ರಿಂದ ಏನಾಗುತ್ತಂದರೆ ನೀರು ನಿಂತ್ಕೊಳೋದಿಲ್ಲ, ನೀರು ನಿಂತ್ಕೊಳೋದಿಲ್ಲ, ಆರಾಮಾಗಿ ಆಚೆ ಹೊರಟೋಗುತ್ತೆ.
ಸೊ ಈ ಥರ ನೀವು ಬೆಡ್ ಮಾಡ್ಕೊಳ್ಳೇಬೇಕಾ ನಾರ್ಮಲ್ ಆಗಿ? ಹಾಂ ಓಹೋ ಹಾಂ
ಅದರಿಂದ ಅನುಕೂಲ, ಅದರಿಂದ ಮಾಡಿಕೊಂಡ್ರೆ ಅನುಕೂಲ.
ಹಾಂ. ಸೊ ಈಗ ನಲ್ವತ್ತೈದು ದಿವಸಕ್ಕೆ ಫಸ್ಟು ಕಟಾವು ಸ್ಟಾರ್ಟ್ ಮಾಡ್ತೀರಾ?
ಹಾಂ, ಹೌದು ಹೌದು.
ಸೊ ಅದಾದ್ಮೇಲೆ ಎಷ್ಟು ದಿವಸಕ್ಕೆ ಒಂದೊಂದ್ಸರಿ ಕಟಾವು ಮಾಡಲೇಬೇಕು?
ಡೈಲಿ ಪ್ರತಿದಿನನೂ ಕಟ್ ಪ್ರತಿದಿನ ಕಟಾವು ಮಾಡಬೇಕು.
ಪ್ರತಿದಿನನಾ? ಓ, ಹಿಂಗೆ ಬಂದ್ಬಿಡತ್ತೆ ಎಲ್ಲ.
ಹಾಂ ಹೌದು.
ಹಾಂ
ಇದು ಇದು ಟೂ ಡೇಸ್ಗೆ ಮತ್ತೆ ಇದು ಟೂ ಡೇಸ್ಗೆ ರೆಡಿ ಆಗಿಬಿಡುತ್ತೆ.
ಹಾಂ ಹಾಂ
ಹಾಂ, ಇವತ್ತು ಹಿಂಗಿದೆ, ಮತ್ತೆ ಟೂ ಡೇಸ್ ನಾಳೆ ಬಿಟ್ಟು ನಾಳಿದ್ದು ಕಟ್ ಮಾಡಬೇಕು.
ಹಾಂ. ಹೌದಾ?
ಪ್ರತಿದಿನ ಕಟ್ ಮಾಡಬೇಕು, ಪ್ರತಿದಿನ ಕಟ್ ಮಾಡಿ.
ಸೊ ನಾರ್ಮಲ್ ಆಗಿ ಯಾವ ಸೈಜ್ ಇದ್ರೆ ಕಟ್ ಮಾಡ್ತೀರಾ ನೀವು? ಇದು ಇದು ಬಂದಿದ್ಯಾ ಅಂತನಾ?
ಆರುನೂರಿಂದ ಎಂಟುನೂರು ಎಂಟುನೂರು ಗ್ರಾಮು ಇದು ಆಲ್ಮೋಸ್ಟ್ ಇವಾಗ ಮುನ್ನೂರೈವತ್ತರಿಂದ ನಾನ್ನೂರು ಗ್ರಾಮ್ ಇದೆ.
ಹಾಂ ಹಾಂ.
ನಾಳೆಗೆ ರೆಡಿ ಆಗುತ್ತೆ ಇದು, ನಾಳೆ ಬೆಳಗ್ಗೆ ರೆಡಿ ಇರುತ್ತೆ.
ರೆಡಿ ಆಗುತ್ತೆ.
ಬಿಸಿಲು ಇದ್ದು ಚೆನ್ನಾಗಿ ವಾತಾವರಣ ಕ್ಲೈಮೇಟ್ ಚೆನ್ನಾಗಿತ್ತು ಅಂದರೆ ಡೈಲಿ ಚೆನ್ನಾಗಿ ನೀರು ಕೊಡಬೇಕು, ಫುಡ್ ಕೊಡಬೇಕು, ನೋಡಿಕೊಂಡು ಸ್ವಲ್ಪ ಹಿಂಡಿಗಳು, ಬೇಸಾಯ ಎಲ್ಲ ಔಷಧಿ ಸಿಂಪಡಣೆ ಎಲ್ಲ ಕರೆಕ್ಟಾಗಿ ಮಾಡ್ಕೊಬೇಕು.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
ಇದಕ್ಕೆ ಮೇಯ್ನ್ ಬಂದ್ಬಿಟ್ಟು ಊಜಿ ಕಾಟ ಜಾಸ್ತಿ ಇದೆ, ಊಜಿ ಸ್ವಲ್ಪ ನೋಡ್ಕೊಬೇಕು.
ಹಾಂ ಹಾಂ
ಬಿಟ್ಟರೆ ಇನ್ನು ಥಂಡಿ ವಾತಾವರಣ ಬಂದು ಕ್ಲೈಮೇಟ್ ಚೇಂಜ್ ಆದಾಗ ಒಂದು ಟ್ವೆಂಟಿ ಸೆಲ್ಸಿಯಸ್ಸು ಒಂದು ಟ್ವೆಂಟಿ ಟೂ ಸೆಲ್ಸಿಯಸ್ ಒಳಗಡೆ ಬಂದಾಗ ಡೋನಿ ಆಗನ ಬೀಳುತ್ತೆ.
ಹಾಂ.
ನೋಡಿ ಇಲ್ಲಿ ಬಿದ್ದಿದೆ, ಡೋನಿ ಬಿದ್ದಿದೆ ಇಲ್ಲಿ.
ಓ, ಈ ಥರ ಆಗ್ಬಿಡುತ್ತಾ?
ಸೊ ಡೋನಿ ಬಿದ್ದಿದೆ.
ಹಾಂ
ಈ ಥರ ಡೋನಿ ಬೀಳೋದ್ರಿಂದ ನಾವು ನೋಡಿಕೊಂಡು ಸ್ವಲ್ಪ ಪೆಸ್ಟಿಸೈಡ್ಸು ಮಾಡ್ಕೊಬೇಕು, ಸ್ಪ್ರೇ ಮಾಡ್ಕೊಬೇಕು.
ಹಾಂ. ಸೊ ಮುಕ್ಕಾಲು ಎಕರೆಗೆ ನೀವು ಎಷ್ಟು ಗಿಡ ನಾಟಿ ಮಾಡಿದ್ದೀರಾ?
ಆಮೇಲೆ ಇದು ಮುಕ್ಕಾಲು ಎಕರೆಗೆ ಬಂದ್ಬಿಟ್ಟು ನೂರೈವತ್ತು ಗುಣಿ. ನಾವು ಆಲ್ಮೋಸ್ಟ್ ಒಂದು ನಾನ್ನೂರಿಂದ ನಾನ್ನೂರೈವತ್ತು ಗಿಡ ನಾಟಿ ಮಾಡಿದ್ದೀವಿ.
ಹಾಂ ಹಾಂ
ಒಂದೊಂದು ಒಂದೊಂದರಲ್ಲಿ ಮೂರು ನಾಲ್ಕು ಈ ಥರ ಮಾಡಿ ಫಸ್ಟ್ ನಾಟಿ ಮಾಡ್ಬೇಕಾದ್ರೆ ನಾಲ್ಕು ಗಿಡ ಮಾಡ್ಕೊಂಡಿದ್ದೀವಿ.
ಹಾಂ
ಅದರಲ್ಲಿ ಒಂದೊಂದು ಸಾಯುತ್ತೆ.
ಹಾಂ
ಆದ್ದರಿಂದ ಏನು ಮಾಡ್ತೀವಿ, ಎಕ್ಸ್ಟ್ರಾ ಒಂದು ಗಿಡ ಮಾಡಿಕೊಂಡು ನೋಡಿಕೊಂಡು ಮೂರು ಗಿಡ ಮಾಡ್ಕೊತೀವಿ ಅಷ್ಟೇ, ಇಲ್ಲ ಎರಡು ಗಿಡ ಮಾಡ್ಕೊತೀವಿ.
ಹಾಂ
ಆ್ಯಕ್ಚುಲಿ ಎರಡು ಗಿಡ ಮಾಡ್ಕೊಂಡ್ರೆ ಕರೆಕ್ಟಾಗಿರುತ್ತೆ.
ಹ್ಞೂ
ಮೂರು ನಾಲ್ಕಿದ್ರೆ ಸ್ವಲ್ಪ ಎಲ್ಲನೂ ಕವರಿಂಗ್ ಬೇಗ ಆಗ್ಬಿಡುತ್ತೆ.
ಹೌದು.
ಅದರಿಂದ ಏನು ಮಾಡ್ಬೇಕಂದ್ರೆ ಮೇಲೆ ಹೋಗಿ ಆಲ್ಮೋಸ್ಟ್ ಒಂದು ಫೋರ್ ಫೋರ್ ಮೀಟರ್ಸ್ವರೆಗೂ ಹೋಗ್ತಾ ಇದ್ದಂಗೆ ಕೊಡಿ ಹಾಲ್ಟ್ ಮಾಡಬೇಕು.
ಹಾಂ ಹಾಂ ಹಾಂ
ಹಾಲ್ಟ್ ಮಾಡಿದಾದ್ಮೇಲೆ ನೋಡಿರಿ ಇಲ್ಲಿ ಇದು ಮುಂದೆ ಹೋಗಿದೆ ನೋಡಿ, ಇಲ್ಲಿ ಹಾಲ್ಟ್ ಮಾಡಿದ್ದೀವಿ.
ಹಾಂ. ಹೆಂಗೆ ಹಾಲ್ಟ್ ಮಾಡೋದು ಹೆಂಗೆ ನೀವು?
ಇಲ್ಲಿ ಇದನ್ನು ಕಟ್ ಮಾಡ್ಬೇಕು. ಇಲ್ಲಿಗೆ ಕಟ್ ಮಾಡಿದ ತಕ್ಷಣ ಇಲ್ಲೆಲ್ಲನೂ ಓಪನ್ ಆಗುತ್ತೆ ನೋಡಿ.
ಓ, ಕಟ್ ಮಾಡಿದ ತಕ್ಷಣ ಸ್ಟಾಪ್ ಮಾಡುತ್ತಾ?
ಇಲ್ಲಿ ಓಪನ್ ಆಗಿದೆ, ಇಲ್ಲಿ ಓಪನ್ ಆಗ್ತಾ ಇದೆ, ಇಲ್ಲೂ ಓಪನ್ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಇಲ್ಲಿ ಓಪನ್ ಆದಮೇಲೆ ಫಸ್ಟು ಇಲ್ಲಿ ಒಂದು ಇಳುವರಿ ಬರುತ್ತೆ, ಮತ್ತು ಇಲ್ಲೊಂದು ಬರುತ್ತೆ.
ಹಾಂ ಹಾಂ
ಈ ಥರ ಕಂಟಿನ್ಯೂಸ್ ಒಂದು ತ್ರೀ ಟು ಫೋರ್ ಬರುತ್ತೆ.
ಹಾಂ
ಬಂದಿದ್ದಾದಮೇಲೆ ಫ್ಲವರ್ ಬರುತ್ತೆ. ಕ ಆಮೇಲೆ ಆಲ್ಟ್ ಮಾಡಿದ್ರೆ ಇದು ಕಾಯಿ ಕಟಾವು ಮಾಡ್ಕೊಂಡು ಮತ್ತೆ ಇಲ್ಲಿ ಓಪನ್ ಆಗುತ್ತೆ ಸೈಡ್ಗೆ.
ಹಾಂ ಓ ಹೋ
ಈ ಥರ ಓಪನ್ ಆಗ್ತಾನೆ ಇರುತ್ತೆ. ನಾವು ಸ್ವಲ್ಪ ಎಷ್ಟು ಹೆಚ್ಚು ಕಡಿಮೆ ನೋಡಿಕೊಂಡು ಆದಷ್ಟು ಎಲೆ ತೆಗೆಯೋದು ಮತ್ತು ವೇಸ್ಟೇಜ್ ಏನಿದೆಯೋ ವೇಸ್ಟೇಜ್ ತೆಕ್ಕೊಂಡು ಹೋಗ್ತಾ ಇದ್ದರೆ ಗಿಡ ನಮಗೆ ಲೈಫ್ ಬರುತ್ತೆ.
ಹ್ಞೂ ಹಾಂ
ಆಲ್ಮೋಸ್ಟು ವೆದರ್ ಸಪೋರ್ಟ್ ಮಾಡಿಬಿಟ್ರೆ ಏನೇನೊಂದು ಫೈವ್ ಟು ಫೈವ್ ಮಂತ್ಸ್ವರೆಗೂ ನಾವು ಗಿಡ ಮೇಂಟೈನ್ ಮಾಡ್ಬೋದು. ಡೈಲಿ
ನಲ್ವತ್ತೈದು ದಿವಸದಿಂದ ಸ್ಟಾರ್ಟ್ ಆಗಿದ್ದು ಫೈವ್ ಮಂತ್ಸ್ವರೆಗೂ
ಫೈವ್ ಮಂತ್ಸ್ವರೆಗೂ ಆಲ್ಮೋಸ್ಟ್ ಮೂರರಿಂದ ನಾಲ್ಕು ತಿಂಗಳವರೆಗೂ ಕಟಾವು ಆಗುತ್ತೆ, ಕಟಾವು ಆಗುತ್ತೆ ಪ್ರತಿದಿನ.
ಪ್ರತಿದಿನ. ಹಾಂ
ಏನಾದರೂ ವಾತಾವರಣ ಏನಾದರೂ ಸಪೋರ್ಟ್ ಮಾಡಲಿಲ್ಲ ಅಂದಿದ್ದ ಪಕ್ಷದಲ್ಲಿ ಒಂದೊಂದು ಸರಿ ಒಂದು ಎರಡು ತಿಂಗಳಿಗೆಲ್ಲ ಹೋಗುತ್ತೆ.
ಹ್ಞೂ
ಇವಾಗ ಆಲ್ಮೋಸ್ಟ್ ನಮಗೆ ಒಳ್ಳೆ ರೇಟ್ ಇದೆ.
ಹ್ಞೂ ಹಾಂ
ಮಾರ್ಕೆಟಿಂಗ್ ಬಂದ್ಬಿಟ್ಟು ಟ್ವೆಂಟಿ ಫೈವ್ ಟು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿವರೆಗೂ ಹೋಗ್ತಾ ಇದೆ.
ಹಾಂ,
ನಾವು ರಿಲಯನ್ಸ್ಗೆ ಇದು ಮಾಡ್ತಾ ಇದ್ದೀವಿ, ರಿಲಯನ್ಸ್ಗೆ ಕೊಟ್ಟಿದ್ದು ಕೊಡ್ತಾ ಇದ್ದೀವಿ.
ರಿಲಯನ್ಸ್ಗೆ ಫಿಕ್ಸ್ ಮಾಡ್ಕೊಂಡಿದ್ದೀರಾ? ಹಾಂ
ಅದರಿಂದ ನಾವು ಅಲ್ಲಿಗೆ ಹೋಗೋದಕ್ಕೆ ಆಗೋದಿಲ್ಲ.
ಹಾಂ
ಸೊ ಅದರಿಂದ ನಾವು ಇನ್ನೊಬ್ಬರನ್ನ ಮಾತಾಡಿ ಅವ್ರಿಗೆ ಒಂದು ರೂಪಾಯಿ ಕಡಿಮೆ, ಅವ್ರು ನಮಗೆ ಒಂದು ರೂಪಾಯಿ ಕಡಿಮೆ ಇದು ಮಾಡ್ತಾರೆ.
ಹಾಂ ಹಾಂ
ಬಟ್ ಅವರೇ ಬಂದು ಇಲ್ಲಿ ತೊಗೊಂಡು ಎಲ್ಲ ಇಲ್ಲೇ ತೂಕ ಮಾಡಿ ನಮ್ಗೆ ಅಮೌಂಟ್ ಎಲ್ಲ ಕೊಟ್ಟು ಅವ್ರು ತೊಗೊಂಡೋಗಿ ಅವರು ಇದು ಮಾಡ್ತಾರೆ.
ಹಾಂ
ನಾವು ಮಾರ್ಕೆಟಿಂಗ್ ಮಾಡ್ಬೋದು, ಸ್ವಲ್ಪ ನಾವು ಅದೇ ಡೈಲಿ ಹೋಗ್ಬೇಕಲ್ವಾ.
ಹಾಂ ಹಾಂ.
ಇಲ್ಲಿ ತುಂಬ ತುಂಬ
ಅಂದರೆ ಅವರು ಒಂದು ರೂಪಾಯಿ ಜಾಸ್ತಿ ತಗೊಂತಾರಲ್ಲ, ಅವರು ರಿಲಯನ್ಸ್ ಅವರನ್ನ ಇಲ್ಲ ಮೀಡಿಯೇಟ್ರಾ?
ಇಲ್ಲ ಇಲ್ಲ ಮೀಡಿಯೇಟ್ರು, ಸೆಂಟ್ರ್ ಮೀಡಿಯೇಟ್ರು.
ಹಾಂ,
ಅವರು ಏನು ಮಾಡ್ತಾರೆ, ಅವರು ಒಂದು ರೂಪಾಯಿ ಅಲ್ಲಿ ತೊಗೊತಾರೆ, ನಮಗೆ ಒಂದು ರೂಪಾಯಿ ಕಡಿಮೆ ಕೊಡ್ತಾರೆ.
ಅವರೇ ಕಟ್ ಮಾಡಿಕೊಂಡು ಅವರೇ.
ಏನಿರುತ್ತೋ ರಿಲಯನ್ಸ್ ಏನು ರೇಟ್ ಇರುತ್ತೋ ಅದೇ ರೇಟೆ, ಒಂದು ರೂಪಾಯಿ ಕಡಿಮೆ.
ಹಾಂ ಹಾಂ. ಅಂದರೆ ನಿಮಗೆ ಕಟ್ ಮಾಡಿಕೊಂಡು ತಗೊಂಡು ಟ್ರಾನ್ಸ್ಪೋರ್ಟೇಷನ್ ಆ ಕೆಲಸ ಏನೂ ಇರಲ್ಲ.
ಏನೂ ಇರೋದಿಲ್ಲ. ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಆಲ್ಮೋಸ್ಟ್ ಇಲ್ಲಿಂದ ನಮಗೆ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಚಿಕ್ಕಬಳ್ಳಾಪುರ.
ಹಾಂ
ಸೊ ಅಲ್ಲಿಗೆ ಮತ್ತು ದೇವನಹಳ್ಳಿ ಬಂದ್ಬಿಟ್ಟು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ.
ಹಾಂ.
ಅದರಿಂದ ಸೊ ಟ್ರಾವೆಲಿಂಗ್ ಮತ್ತು ಸಾಗಾಣಿಕೆ ಎಲ್ಲ ಮಾಡಬೇಕು.
ಹ್ಞೂ,
ಅಲ್ಲಿ ಸಾಗಾಣಿಕೆ ಮಾಡ್ಕೊಂಡಿದ್ರೆ ಇಲ್ಲಿ ಮತ್ತೆ ಎಲ್ಲ ಮೇಂಟೈನ್ ಮಾಡಬೇಕು, ನೀರು ಕೊಡೋದು ಪ್ರತಿಯೊಂದು ಮೇಂಟೈನ್ ಮಾಡಲೇಬೇಕು.
ಆಗಲ್ಲ. ಹಾಂ.
ಈ ಬಿಸಿಲಿದ್ದಾಗ ನೀರು ಕೊಟ್ಟರೆ ತುಂಬ ಒಳ್ಳೆಯದು.
ಹ್ಞೂ.
ಡೈಲಿ ಡೈಲಿ ನೀರು ಕೊಡಲೇಬೇಕು.
ಓ, ಡೈಲಿ.
ಡೈಲಿ ನೀರು ಕೊಡು ಹಾಂ ಡೈಲಿ ನೀರು ಕೊಡಬೇಕು.
ಹಾಂ, ಅಂದರೆ ನೀರು ಇರಲೇಬೇಕು ಈ ಬೆಳೆಗೆ.
ಹೌದು ಹೌದು ಹೌದು.
ಹಾಂ ಹಾಂ.
ಆಮೇಲೆ ವಾ ವೀಕ್ಲಿ ಒಂದು ಎರಡು ಸರಿ ಸ್ವಲ್ಪ ಏನಾದ್ರೂ ಬೇಸಾಯ ಇಲ್ಲಾಂದರೆ ಯುಮಿಕ್ ಆ್ಯಸಿಡು ಈ ಥರ ಏನು ಕೊಟ್ಕೊಂಡು ಹೋಗ್ತಾ ಇದ್ದರೆ ಗಿಡ ಹೆಲ್ತಿಯಾಗಿ ಹಂಗೆ ಇರುತ್ತೆ.
ಹ್ಞೂ. ಹಾಂ ಹಾಂ
ಇಲ್ಲ ಅಂತಂದರೆ ಸ್ವಲ್ಪ ಡಲ್ ಆಗುತ್ತೆ, ಗಿಡ ಡಲ್ ಆಗುತ್ತೆ. ಫುಡ್ ಕೊಡಬೇಕು ಇದಕ್ಕೆ, ಯಾಕೆ ಡೈಲಿ ರೆಡಿ ಇರುತ್ತೆ.
ಹಾಂ ಹಾಂ. ಅಲ್ವಾ?
ಹಾಂ, ಇವಾಗ ಇದು ಮುಕ್ಕಾಲು ಎಕರೆಗೆ ಫಸ್ಟ್ ಶಾಂಪಲ್ ಬಂದು ಒಂದು ಐವತ್ತರಿಂದ ನೂರು ಕೆ ಜಿವರೆಗೂ ಕೊಯ್ಯುತ್ತೆ.
ಹಾಂ ಹಾಂ.
ಇವಾಗ ಬಂದ್ಬಿಟ್ಟು ಡೈಲಿ ಒಂದು ನೂರೈವತ್ತರಿಂದ ಇನ್ನೂರು ಇನ್ನೂರು ಇನ್ನೂರೈವತ್ತು ಕೆ ಜಿವರೆಗೂ ಕೊಯ್ಯುತ್ತೆ. ನೂರೈವತ್ತರಿಂದ ಇನ್ನೂರು.
ಇದು ಹಾಕಿ ಆಗಲೇ ಎಷ್ಟು ತಿಂಗಳಾಯ್ತು ಇದು?
ಇವಾಗ ಹಾಕಿ ನಾವು ಎರಡೂವರೆ ತಿಂಗಳಾಗಿದೆ, ಎರಡೂವರೆ ತಿಂಗಳಾಗಿದೆ.
ಹಾಂ
ಇವಾಗ ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಇಪ್ಪತ್ತು ದಿನದಿಂದ ಕಟಾವು ಮಾಡ್ತಾ ಇದ್ದೀವಿ.
ಹಾಂ
ಆಲ್ಮೋಸ್ಟು ಒಂದು ಎರಡು ಟನ್ ಕಟಾವು ಆಗಿದೆ ಆಲ್ರೆಡಿ.
ಹಾಂ ಹಾಂ. ಸೊ ಇನ್ನೂ ಒಂದು ಎರಡು ಮೂರು ತಿಂಗಳು ಇಡೋ ಇಡ್ತೀರಾ?
ಎರಡು ಒಂದು ಒಂದು ಒಂದೂವರೆ ಟನ್ ಒಂದೂವರೆ ಟನ್ ಮೇಲೆ ಕಟಾವು ಆಗಿದೆ.
ಹಾಂ
ಇನ್ನೂ ಒಂದು ಎರಡು ಮೂರು ತಿಂಗ್ ಮೂರು ತಿಂಗಳವರೆಗೂ ಮೇಂಟೈನ್ ಮಾಡಬೇಕು.
ಹಾಂ
ಈ ನೈಟ್ರೋಜನು ಇವಾಗ ಮಳೆಗಾಲ ಅಲ್ವಾ, ನೈಟ್ರೋಜನ್ ಜಾಸ್ತಿ ಇರೋದ್ರಿಂದ ಈ ಥರ ಅಗಲ ಬರುತ್ತೆ ಎಲೆ, ತುಂಬ ಅಗಲ ಬರುತ್ತೆ.
ಹಾಂ ಹಾಂ. ಓ,
ಅಗಲ ಬರೋದ್ರಿಂದ ಬೇಗ ಎಲ್ಲ ಕವರ್ ಆಗಿಬಿಟ್ಟು ಕತ್ಲು ಆವರಿಸ್ಕೊಂಡು ಒಳಗಡೆ ಗಾಳಿ ಬೆಳಕು ಈ ಥರ ಬರದೆ ಯಾವಾಗ ಆಗುತ್ತೋ ಆವಾಗ ಏನಾಗುತ್ತೆ, ಕಾಯಿ ಸಾಯೋದು, ಕಪ್ಪಗಾಗೋದು, ಮತ್ತು ಯೆಲ್ಲೋ ಕಲರ್ ಬಿಸಿಲು ಒಳಗಡೆ ಬೀಳ್ಬೇಕು.
ಸೊ ಈ ಥರ ಚಪ್ಪರ ಥರ ಆಗಬಾರ್ದು, ಅದು ಬಿಸಿಲು ಬರ್ತಾನೆ ಇರಬೇಕು.
ನೋಡಿ ಎಲ್ಲ ಕಡೆನೂ ಬೀಳ್ತಾ ಇದೆ, ಎಲ್ಲ ಕಡೆ ನೋಡಿ ತೆಗ್ದಿದ್ದೀವಿ, ಪ್ರತಿಯೊಂದು ಎಲೆ ತೆಗ್ದಿದ್ದೀವಿ.
ಹ್ಞೂ. ಹಾಂ. ಅಲ್ವಾ, ನೀವೇ ಕಟ್ ಮಾಡಿಬಿಟ್ಟಿದ್ದೀರಾ?
ಆ ಡೈಲಿ ಕಟಾವು ಮಾಡ್ತಾ ಇರಬೇಕು, ಮತ್ತು ಎಲೆನೂ ತೆಗಿತಾ ಇರಬೇಕು, ಸುಳಿ ಕಟಾವು ಮಾಡ್ತಾ ಇರಬೇಕು.
ಹಾಂ ಹಾಂ ಹಾಂ. ಇದು ಚಪ್ಪರ ಆಗದಂಗೆ ನೋಡ್ಕೋಬೇಕು ಫುಲ್ಲು.
ಹಾಂ ಹೌದು, ಸೊ ಫುಲ್ಲು ಕವರ್ ಆಗದಿರ ಸ್ವಲ್ಪ ಬಿಸಿಲು ಬೀಳೋ ಥರ ನೋಡ್ಕೊಬೇಕು,
ಹ್ಞೂ. ಹಾಂ ಹಾಂ ಹಾಂ
ಬಿಸಿಲು ಬಿದ್ದಷ್ಟು ಚೆನ್ನಾಗಿ ಬರುತ್ತೆ ಕಾಯಿ.
ಅದು ಚೆನ್ನಾಗಿ ಬರುತ್ತೆ.
ಹಾಂ. ಸೊ ಇದು ಬಂದು ಈಗ ಹಾಕಿದಿರಲ್ಲ, ಸೊ ಒಂದು ಎಷ್ಟು ಆದಾಯ ಅಂತ ಮಾಡೋಕ್ಕಾಗತ್ತೆ ಈ ಬೆಳೆಗೆ ಟೋಟಲ್ ಆಗಿ?
ಸರ್ ಇವಾಗ ಒಳ್ಳೆ ರೇಟ್ ಇದೆ, ರೇಟ್ ಇರೋದ್ರಿಂದ ಒಂದು ಎರಡರಿಂದ ಮೂರು ಲಕ್ಷವರೆಗೂ ಮಾಡ್ಬೋದು.
ಹಾಂ ಹಾಂ
ಇನ್ವೆಸ್ಟ್ಮೆಂಟ್ ಕಡಿಮೆ, ಎಲ್ಲ ಒಂದು ನಲ್ವತ್ತೈವತ್ತು ಸಾವಿರ ಒಳಗಡೆ ಇನ್ವೆಸ್ಟ್ಮೆಂಟು.
ಹಾಂ
ಲೇಬರ್ ಸ್ವಲ್ಪ ಕೇಳುತ್ತೆ, ಲೇಬರ್ ಸ್ವಂತ ಮನೆಯಲ್ಲಿ ಮಾಡೋರಿದ್ದರೆ, ಸ್ವಂತ ಇದ್ದರೆ ಇನ್ನೂ ಒಳ್ಳೆ ಬೆಟರು.
ಹಾಂ
ಒಳ್ಳೆ ಒಂದೇ ಸೈಜು ಕಟಾವು ಮಾಡೋದು ಎಲ್ಲ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ.
ಹಾಂ ಈಗ ನಾರ್ಮಲ್ ಆಗಿ ಇದನ್ನ ಮೇಂಟೈನ್ ಮಾಡೋದಕ್ಕೆ ನೀವು ಒಬ್ಬರೇ ನೋಡ್ಕೊಂತೀರಾ ಇಲ್ಲ ಬೇರೆ ಯಾರನ್ನಾದ್ರೂ ಕೂಲಿಯವ್ರನ್ನ ಇಟ್ಕೊಂತೀರಾ?
ಇಲ್ಲ, ಲೇಬರ್ಸ್ ಇದ್ದಾರೆ. ಲೇಬರ್ಸ್ ಒಂದು ಇಬ್ಬರು ಡೈಲಿ ಇಬ್ಬರು ಬರ್ತಾರೆ.
ಹಾಂ ಹಾಂ
ನನಗೆ ಇನ್ನು ದ್ರಾಕ್ಷಿ ಎಲ್ಲ ಇದೆ, ಸೊ ಅದೆಲ್ಲ ನೋಡೋದ್ರಿಂದ ಇದು ಒಂದೇ ಆಗಿದ್ದರೆ ಏನೋ ಅವಶ್ಯಕತೆ ಇಲ್ಲ.
ಹೌದು ಹೌದು
ದ್ರಾಕ್ಷಿ ಮತ್ತು ಇನ್ನು ಬೇರೆ ಹೀರೆ ಗಿಡ ಎಲ್ಲ ಇದೆ, ಸೊ ಅದರಿಂದ ಸ್ವಲ್ಪ ನೋಡ್ಕೊಬೇಕು, ಅದರಿಂದ ಬೇಕಾಗುತ್ತೆ.
ಹಾಂ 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 ಹಾಂ
ಈಗ ಬೆಂಗಳೂರು ಮಾರ್ಕೆಟಿಗೆ ಮಾತ್ರ ಹೋಗುತ್ತಾ ಅಥವಾ ಬೇರೆ ಕಡೆನೂ ಹೋಗುತ್ತಾ?
ಸರ್, ಇಲ್ಲ, ಬೆಂಗಳೂರಿಗೆ ನಾವು ಕಡಿಮೆ ಹಾಕ್ತೀವಿ. ಬೆಂಗಳೂರು ಬಂದು ಲಾಂಗ್ ಆಗುತ್ತೆ. ಹೀರೆಕಾಯಿಗನ ಬೆಂಗಳೂರು ಕಳ್ಸ್ಕೊಡ್ತೀವಿ ನಾವು. ಎರಡು ಮಾರ್ಕೆಟ್ ಇದೆ, ಬೆಂಗಳೂರಿಗೆ ಒಂದು ಒಂದು ಮಾರ್ಕೆಟ್ಗೆ ಹಾಕ್ತಾರೆ, ಮತ್ತು ಇನ್ನೊಂದು ಬೇರೆ ಕಡೆ ಹಾಕ್ತಾರೆ ಲೋಕಲ್ ಒಂದು.
ಇಲ್ಲಿ ಲೋಕಲ್.
ಮತ್ತು ಇಲ್ಲಿ ಚಿಕ್ಕಬಳ್ಳಾಪುರ ನಾವು ಜಾಸ್ತಿ ಬಂದು ನಮಗೆ ಹತ್ರ ಬಂದು ಚಿಕ್ಕಬಳ್ಳಾಪುರನೇ, ನಾವು ಜಾಸ್ತಿ ಚಿಕ್ಕಬಳ್ಳಾಪುರ ಹಾಕೋದು.
ಲೋಕಲ್ ಒಂದು. ಹಾಂ ಹಾಂ
ಬುಧವಾರ ಗುರುವಾರ ಮಾತ್ರ ರಜೆ ಇರುತ್ತೆ, ಆದ್ದರಿಂದ ಅವತ್ತು ಒಂದು ದಿವಸ ನೋಡ್ಕೊಂಡು ಬೇರೆ ಕಡೆ ಶಿಫ್ಟ್ ಮಾಡ್ಕೊತೀವಿ.
ಸೊ ಇದು ಬಂದು ಆಲ್ರೆಡಿ ಕಟಾವು ಮಾಡಿರೋದು.
ಹ್ಞೂ ಇದೆಲ್ಲ ಕಟಾವು ಮಾಡಿದ್ದೀವಿ.
ಹಾಂ ಹಾಂ
ಇದನ್ನು ಮತ್ತೆ ಎಲ್ಲ ಪ್ಯಾಕಿಂಗ್ ಮಾಡಬೇಕು. ಇದನ್ನೆಲ್ಲ ಪೇಪರ್ ಎಲ್ಲ ಸುತ್ತಿ ಪ್ಯಾಕಿಂಗ್ ಮಾಡಬೇಕು.
ಹಾಂ ಹಾಂ ಸೊ ಈಗ ಇದನ್ನ ಅವ್ರು
ಹ್ಞೂ ಇದೆಲ್ಲ ಇವಾಗ ಆಲ್ಮೋಸ್ಟ್ ಒಂದು ಆರುನೂರು ಕೆ ಜಿ ಇದೆ ಇವಾಗ.
ಇದು ಆರುನೂರು ಕೆ ಜಿ.
ಆರುನೂರು ಕೆ ಜಿ ಇದೆ ಇದು.
ಸೊ ನೀವು ಕಟಾವು ಮಾಡಿದ್ದ ಅದು ಮೀಡಿಯೇಟರ್ ಇದ್ದಾರೆ, ಅವರೇ ಕಟ್ ಮಾಡ್ಕೊಂಡಿದ್ದು?
ಎಲ್ಲ ಇಬ್ಬರು ಎಲ್ಲರೂ ಅವರು ಕಟಾವು ಮಾಡಿದ್ರು, ನಾವು ಎಲ್ಲರೂ ಜೊತೇಲಿ ಕಟಾವು ಮಾಡಿದ್ದು.
ಹಾಂ ಹೌದಾ?
ಹ್ಞೂ
ಸೊ ಇದನ್ನ ಪ್ಯಾಕಿಂಗ್ ಅಂದರೆ ಕವರ್ ಕವರ್ ಮಾಡ್ತೀರಾ ಇದನ್ನ?
ಆ ಪೇಪರಲ್ಲಿ, ನ್ಯೂಸ್ ಪೇಪರಲ್ಲಿ ವೈಟ್ ಪೇಪರ್ ವೈಟ್ ಪೇಪರ್ ಬರುತ್ತೆ, ವೈಟ್ ಪೇಪರಲ್ಲಿ ಸುತ್ತೀವಿ.
ಹಾಂ ಹೌದು
ಅದು ಡಿಮ್ಯಾಂಡ್ ಇರೋದ್ರ ಮೇಲೆ ಡಿಪೆಂಡ್, ಯಾವ್ಯಾವ್ದು ಕಂಪ್ನಿ ಕೊಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು.
ಹೌದು
ಒಬ್ಬರು ವೈಟ್ ಪೇಪರ್ ಹೇಳ್ತಾರೆ, ಒಬ್ಬರು ನಾರ್ಮಲ್ ನ್ಯೂಸ್ ಪೇಪರ್ ಆದರೂ ಓಕೆ, ಒಬ್ಬೊಬ್ಬರು ನಾರ್ಮಲ್ ಹಂಗೆ ತೊಗೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಒಂದು ಎರಡು ದಿವಸ ನಾರ್ಮಲಾಗಿ ತೊಗೊಂಡೋದ್ರು. ಇವಾಗೆಲ್ಲನೂ ಪೇಪರೆಲ್ಲ ಸುತ್ತಿ ಎಲ್ಲ ರೆಡಿ ಮಾಡಿ ಕ್ಲೀನಾಗಿ ಒಂದು ಒಂದು ಚೂರು ಡ್ಯಾಮೇಜ್ ಆಗಬಾರ್ದು. ಡ್ಯಾಮೇಜ್ ಆದರೆ ಸೇಲ್ ಆಗಲ್ಲ.
ಹಾಂ ಹೌದಾ?
ಹೌದು.
ಅಂದರೆ ಪೇಪರ್ ಸುತ್ತಿದ್ರೆ ಒಂದು ಏನು ಲೈಫ್ ಸ್ಪ್ಯಾನ್ ಜಾಸ್ತಿ ಆಗುತ್ತಾ?
ಅಲ್ಲ, ಪೇಪರ್ ಯಾವಾಗ ಸುತ್ತೀವೋ ಒಂದು ಕಾಯಿಯಿಂದ ಇನ್ನೊಂದು ಕಾಯಿಗೆ ಟಚ್ ಆಗಲ್ಲ.
ಹಾಂ ಟಚ್ ಆಗಲ್ಲ.
ಯಾವಾಗ ಟಚ್ ಆಗಲ್ಲ ಉಜ್ಜಲ್ಲ. ಯಾವ ಅದರಿಂದ ಅದೇನು ಮೇಲೆ ಇರೋ ಫ್ರೆಶ್ನೆಸ್ ಏನಿರುತ್ತೆ, ಗ್ರೀನಿಶು ಮತ್ತು ಫ್ರೆಶ್ ಆಗಿರೋದು, ಅದು ಅದೇ ಫೀಲ್ ಬರುತ್ತೆ, ಹಂಗೆ ಇರುತ್ತೆ.
ಹ್ಞೂ ಹಾಳಾಗಲ್ಲ. ಹೌದೌದು. ಹಾಂ ಹೌದು.
ನೈಸ್, ತುಂಬ ನೈಸ್ ಇರೋದ್ರಿಂದ ಕಾಯಿ ನೋಡಿರಿ ಆಲ್ಮೋಸ್ಟ್ ಇದು ಒಂದು ಎಂಟುನೂರು ಗ್ರಾಮ್ವರೆಗೂ ಬರುತ್ತೆ ಈ ಕಾಯಿ.
ಹಾಂ ಎಂಟುನೂರು ಗ್ರಾಮು.
ಎಂಟುನೂರು ಏಳ್ನೂರಿಂದ ಎಂಟುನೂರು ಗ್ರಾಮ್ವರೆಗೂ ಬರುತ್ತೆ. ಇದೇ ಸೈಜು ಒಂದು ಕೆ ಜಿ ಒಳಗಡೆ ಇದ್ದರೆ ಕಾಯಿ ಒಳ್ಳೆ ಮಾರ್ಕೆಟಿಂಗು.
ಹಾಂ ಹಾಂ
ಒಂದು ಕೆ ಜಿಗಿಂತ ಜಾಸ್ತಿ ಆದರೆ ಮಾರ್ಕೆಟಿಂಗ್ ಇಲ್ಲ. ಇನ್ನೂ ಒಬ್ಬೊಬ್ಬರು ಐನೂರು ಗ್ರಾಮ್ವರೆಗೂ ಕೇಳ್ತಾರೆ. ಜಾಸ್ತಿ ಬಂದು ಆರುನೂರಿಂದ ಎಂಟುನೂರು ಒಂಬೈನೂರು ಗ್ರಾಮ್ವರೆಗೂ ಜಾಸ್ತಿ ಕೇಳ್ತಾರೆ. ಇದು ಅಷ್ಟಿದೆ.
ಹಾಂ ಹಾಂ ಹಾಂ
ಆಲ್ಮೋಸ್ಟು ಒಂದು ಒಂದು ಕಾಲು ಅಡಿ ಇದೆ ಕಾಯಿ.
ನಿಮಗೆ ನೋಡಿದ ತಕ್ಷಣ ಗೊತ್ತಾಗತ್ತೆ ಇದು ಕಟಾವಿಗೆ ಬಂದಿದೆ ಅಂತ.
ಹೌದು, ನೋಡಿದ ತಕ್ಷಣ ಗೊತ್ತಾಗಿದೆ ಕಟಾವಿಗೆ ಬಂದಿದೆ ಅಂತ.
ಹಾಂ
ಇವತ್ತು ಇವತ್ತು ನೋಡಿದ್ರೆ ಹಿಂಗಿದೆ, ಬೆಳಗ್ಗೆ ಬಂದು ನೋಡಿದ್ರೆ ರೆಡಿ ಇರುತ್ತೆ.
ಹಾಂ ಓ
ಇವತ್ತು ನೋಡಿ ಇದು ಬಂದು ನಾರ್ಮಲ್ ಆಗಿದೆ, ಬಟ್ ನಾಳೆಗೆ ಇದು ರೆಡಿ ಇರುತ್ತೆ.
ಹಾಂ ಹೌದು.
ನಾಳೆ ಇವತ್ತು ಮುನ್ನೂರು ಮುನ್ನೂರೈವತ್ತು ಗ್ರಾಮ್ ಇದೆ, ನಾಳೆ ಏಳ್ನೂರಿಂದ ಏಳ್ನೂರೈವತ್ತು ಗ್ರಾಮ್ ಆಗುತ್ತೆ.
ಹಾಂ ಒಂದೇ ದಿವಸದಲ್ಲಿ ಅಷ್ಟು ವ್ಯತ್ಯಾಸ.
ಹಾಂ ಹೌದು, ಟ್ವೆಂಟಿ ಫೋರ್ ಅವರ್ಸಲ್ಲಿ ಮತ್ತೆ ರೈಸ್ ಆಗಿಬಿಡುತ್ತೆ ಅದು.
ಹಾಂ ಡೈಲಿ ನೀರು ಕೊಡ್ತಾ ಇರೋದ್ರಿಂದ.
ನೀರು ಹೌದು, ಡೈಲಿ ಕೊಡಲೇಬೇಕು, ನೀರು ಕೊಡಲೇಬೇಕು.
ಹ್ಞೂ ಹಾಂ
ವಾತಾವರಣ ನೋಡಿಕೊಂಡು ಸ್ವಲ್ಪ ಏನಾದರೂ ಮಳೆ ವಾತಾವರಣ ಇದ್ದರೆ ಸ್ವಲ್ಪ ಕಡಿಮೆ ಕೊಟ್ಕೊಬೇಕು, ಇಲ್ಲಾಂದರೆ ನೋಡ್ಕೊಂಡು ಸ್ವಲ್ಪ ಜಾಸ್ತಿನೇ ಕೊಡಬೇಕಾಗುತ್ತೆ.
ಹಾಂ ಹಾಂ ನೀವು ಬಂದು ತುಂತುರು ನೀರಾವರಿ ಹಾಕ್ಸ್ಬಿಟ್ಟಿದ್ರಲ್ಲ ಡ್ರಿಪ್ಸು?
ಹೌದು, ಎಲ್ಲ ಸ್ಪ್ರಿಂಕ್ಲರ್ ಮಾಡಿದ್ದೀವಿ, ತುಂತುರು ನೀರಾವರಿ.
ಓ ಸ್ಪ್ರಿಂಕ್ಲರು. ಹಾಂ ಹಾಂ ಹಾಂ
ಅದರಿಂದ ಸುತ್ತ ನೆನೆಯುತ್ತೆ. ಇಲ್ಲಿ ಬುಡ ಇದೆ ಅಂದರೆ ಆಲ್ಮೋಸ್ಟ್ ಇಲ್ಲಿವರೆಗೂ ಬೇರೆ ಎಲ್ಲ ಕವರ್ ಆಗಿರುತ್ತೆ.
ಹಾಂ
ಮೇಯ್ನ್ ಬಂದು ಮೇಯ್ನ್ ಬೇರೆ ಬಂದು ಅಲ್ಲೇ ಇರುತ್ತೆ, ಸುತ್ತ ಇಲ್ಲಿವರೆಗೂ ಬಂದಿರುತ್ತೆ. ಇನ್ನು ಮುಂದೆ ಹೋಗುತ್ತೆ. ಆದ್ದರಿಂದ ನಾವು ಆದಷ್ಟು ಸುತ್ತನೂ ನೀರು ಹಾಕ್ತೀವಿ.
ಡೈಲಿ ಏನೋ ಒಂದು ಒನ್ ಅವರ್ ಕೊಡ್ತೀರಾ?
ಇಲ್ಲ, ಡೈಲಿ ಒಂದು ಹಾಫ್ ಆನ್ ಅವರು.
ಹಾಂ ಹಾಂ
ವಾತಾವರಣ ನೋಡ್ಕೊಂಡು ತುಂಬ ಬಿಸಿಲಿದ್ರೆ ಒನ್ ಅವರ್ ಕೊಡ್ತೀವಿ, ಇಲ್ಲಾಂದರೆ ಹಾಫ್ ಆನ್ ಅವರ್ ಕೊಡ್ತೀವಿ, ಇಲ್ಲಾಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಆ ಥರ ನೋಡಿಕೊಂಡು ಒಂದು ಗಿಡಕ್ಕೆ ಎಷ್ಟು ಬೇಕು ಒಂದು ನಾಲ್ಕು ಲೀಟ್ರು ಐದು ಲೀಟ್ರು ಆ ಥರ ನೋಡ್ಕೊಂಡು ಕೊಟ್ಕೊತೀವಿ.
ಹಾಂ ಹ್ಞೂ ಹ್ಞೂ ಸೊ ಇದು ಬಂದ್ಬಿಟ್ಟು ಯಾವ ಟೈಮಲ್ಲಿ ಹಾಕಿದರೆ ಸ್ವಲ್ಪ ಮಾರ್ಕೆಟಿಂಗ್ ಚೆನ್ನಾಗಿರುತ್ತೆ ಅಂತ?
ಇದು ಮಾರ್ಕೆಟಿಂಗ್ ಬಂದ್ಬಿಟ್ಟು ಜೂನ್ ಜೂನ್ ಜುಲೈಯಿಂದ ಹಿಡಿದು ಡಿಸೆಂಬರ್ವರೆಗೂ ಮಾರ್ಕೆಟಿಂಗ್ ಇರುತ್ತೆ.
ಹಾಂ ಹಾಂ
ಆಮೇಲೆ ಡಿಸೆಂಬರ್ ಅಂದ ಜನವರಿ ಮೇಲೆ ಅಷ್ಟೊಂದೇನು ಬೇಡಿಕೆ ಇರೋದಿಲ್ಲ.
ಹಾಂ
ಆವಾಗ ಎಂಟು ರೂಪಾಯಿ, ಹತ್ತು ರೂಪಾಯಿ, ಐದು ರೂಪಾಯಿ ಈ ಥರ ಬರುತ್ತೆ. ಹತ್ತು ರೂಪಾಯಿ ಒಳಗಡೆ ಬಂದರೆ ಏನೂ ಸಿಗೋದಿಲ್ಲ, ಏನೂ ವರ್ಕೌಟ್ ಆಗಲ್ಲ.
ಹಾಂ
ಒನ್ ಟೈಮಲ್ಲಿ ಹನ್ನ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿಗೂ ಕೊಟ್ಟಿದ್ದೆ, ಆವಾಗೂ ಲಾಸ್ ಆಗಿಲ್ಲ, ಬಟ್ ಏನು ವರ್ಕೌಟ್ ಆಗಿಲ್ಲ.
ಹಾಂ
ಇದು ಇದು ಹಾಕಿದ್ದಾದ್ಮೇಲೆ ಏನಾಗುತ್ತಂದರೆ ಭೂಮಿಯಲ್ಲಿರೋದು ವಿಲ್ಟ್ ಆಗಲಿ ಈ ಎಲ್ಲ ಕ್ಲೀನಾಗಿ ತೊಗೊಂಬಿಡುತ್ತೆ, ಎಲ್ಲ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ
ಸೊ ಇದು ನೆಕ್ಸ್ಟ್ ಇದು ಹಾಕಿದಾದ್ಮೇಲೆ ನೆಕ್ಸ್ಟ್ ನಾವು ಶೇ ಇದು ಸೇವಂತಿಗೆ ಏನಾದರೂ ಹೋಗ್ಬೋದು, ಹೋದರೆ ಬೆಟರ್, ಏನು ಪ್ರಾಬ್ಲಮ್ ಇರಲ್ಲ.
ಓ ಹಾಂ ಹಾಂ
ಹಾಂ, ತುಂಬ ವಿಲ್ಟಿದ್ರೆ ಇದು ಗಿಡನೇ ಹೊರ್ಟೋಗ್ಬಿಡುತ್ತೆ.
ಹಾಂ
ಹಂಗೆ.
ಹಾಂ, ಆಮೇಲೆ ಭೂಮಿಯಲ್ಲಿರೋ ಗೊಬ್ಬರನೆಲ್ಲ ಸಾರಾಂಶನೆಲ್ಲ ತೊಗೊಂಬಿಡುತ್ತೆ.
ಹಾಂ
ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನಾವು ಈ ಬೆಳೆ ಕಟಾವು ಆದಮೇಲೆ ಮತ್ತೆ ಬೆಳೆ ಇಡೋದು ಇಡ್ದಿರ ಒಂದು ತಿಂಗಳು ಇಲ್ಲ ಒಂದು ನಲ್ವತ್ತು ನಲ್ವತ್ತೈದು ದಿವಸ ಉಳುಮೆ ಮಾಡಿ ಚೆನ್ನಾಗಿ ಬಿಸಿಲಿಗೆ ಗಾಳಿಗೆ ಬಿಟ್ಟು ರೆಡಿ ಮಾಡಿ ನೆಕ್ಸ್ಟ್ ಬೆಳೆ ಇಟ್ಟರೆ ಬೆಟರು. ಆಮೇಲೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಕೊಟ್ಟು ಎಲ್ಲ ರೆಡಿ ಮಾಡಿಕೊಂಡು ಇದು ಮಾಡಿದ್ರೆ ತುಂಬ ಅನುಕೂಲ.
ಹಾಂ ಸೊ ಈ ಸಾರಿ ನೀವು ಸೋರೆಕಾಯಿ ಹಾಕಿದ್ರಲ್ಲ, ಇದು ಚೆನ್ನಾಗಿ ಬೆಳೆ ಬಂದಿದೆ ಅಂತ ಅನಿಸ್ತಿದೆ ನಿಮಗೆ?
ಹೌದು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ, ಬೆಳೆ ಚೆನ್ನಾಗಿ ಬಂದಿದೆ.
ಹಾಂ
ಅಲ್ಲಿ ಇವಾಗ ಒಂದು ಹದಿನೈದು ದಿವಸಕ್ಕೇ ಒಂದು ಟನ್ ಮೇಲೆ ಒಂದೂವರೆ ಟನ್ನು ಒಂದು ಮುಕ್ಕಾಲು ಟನ್ವರೆಗೂ ಕಟ ಕಟಾವು ಆಗಿದೆ.
ಹಾಂ
ಇವತ್ತೆಲ್ಲನೂ ಹೋದರೆ ಆಲ್ಮೋಸ್ಟ್ ಎರಡು ಕಾಲು ಎರಡು ಕಾಲು ಟನ್ ಆಗುತ್ತೆ.
ಹಾಂ
ಇವಾಗ ಅಲ್ಲೇ ಆರುನೂರು ಕೆ ಜಿವರೆಗೂ ಇದೆ ಇಲ್ಲೇ.
ಅಲ್ವಾ?
ಹೌದು.
ಹಾಂ
ಹಾಂ, ಇನ್ನು ಇದು ಹೋದರೆ ಎಲ್ಲ ಎರಡು ಟನ್ ಮೇಲೆ ಆಗುತ್ತೆ.
ಹಾಂ
ಒಂದು ಹದಿನೈದು ಟನ್ವರೆಗೂ ಕಟಾವು, ಹದಿನೈದರಿಂದ ಇಪ್ಪತ್ತು ಟನ್ವರೆಗೂ ಕಟಾವು ಆದರೆ ತುಂಬ ಅನುಕೂಲ.
ಹ್ಞೂ ಸೂಪ್ ಹಾಂ ಹಾಂ
ಹತ್ತು ಟನ್ ಕ್ರಾಸ್ ಆಗಬೇಕು, ಕ್ರಾಸ್ ಆದರೆ ಅನುಕೂಲ.
ಇದು ಯಾವ ವೆರೈಟಿ? ಇದ್ರಲ್ಲಿ ತುಂಬ ವೆರೈಟಿ ಇದೆಯಾ? ಇದು ಯಾವ ವೆರೈಟಿ?
ತುಂಬ ವೆರೈಟಿ ಇದೆ. ಇದು ಈಸ್ಟ್ ವೆಸ್ಟ್ ಅಂತೇಳಿ, ಇದು ಚೆನ್ನಾಗಿದೆ. ಇದು ಮೊದಲಿಂದನೂ ಸೋರೆಕಾಯಲ್ಲಿ ಈಸ್ಟ್ ವೆಸ್ಟೇ ಫೇಮಸ್ಸು.
ಚೆನ್ನಾಗಿದೆ ನಿಮ್ಗೆ ಅನಿಸಿದೆ.
ಹ್ಞೂ ಹ್ಞೂ ಹ್ಞೂ.
ಓಹೋ.
ಹಾಂ.